ತೀರ್ಪುಗಾರರು ದಯವಿಟ್ಟು ನಿಲ್ಬೇಕು. ಒಂದು ಗೌರವ ಧನದ ಜೊತೆ ಗೌರವ ಧನ ಮತ್ತು ಪ್ರಶಸ್ತಿ ಪತ್ರವನ್ನ ನಮ್ಮ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಬಂದಂತಹ ಕುಣಿತ ಭಜನೆಯಲ್ಲಿ ಭಾಗವಹಿಸಿದಂತಹ ಮಕ್ಕಳಿಗೆ ನಿಮ್ಮ ಕೈಯಲ್ಲೇ ಆ ಬಹುಮಾನವನ್ನ, ಆ ಪ್ರಮಾಣ ಪತ್ರವನ್ನ, ಅದೇ ರೀತಿ ಗೌರವ ಧನವನ್ನ ನೀಡುವಂತಹ ಕ್ಷಣಕ್ಕಾಗಿ ಸಂಘಟಕರು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಹಾಗಾಗಿ ಮಕ್ಕಳ ವಿಭಾಗದಲ್ಲಿ ಹೆಸರು ಕರೆದಂತಹ ಕ್ರಮ ಸಂಖ್ಯೆಯ ತಂಡದವರು ದಯವಿಟ್ಟು ವೇದಿಕೆಗೆ ಬರಬೇಕು. ನಿಮಗೆ ವಿಶೇಷ ರೀತಿಯ ಗೌರವ ಧನ, ಅದೇ ರೀತಿ ಪ್ರಮಾಣ ಪತ್ರವನ್ನು ನೀಡಿ ಅಭಿನಂದಿಸಲಿಕ್ಕಿದ್ದೇವೆ. ಈ ನಿಟ್ಟಿನಲ್ಲಿ ಕಿರಿಯರ ವಿಭಾಗದಲ್ಲಿ ಕ್ರಮ ಸಂಖ್ಯೆ ಎರಡು ತಂಡದವರು ವೇದಿಕೆಗೆ ಬರಬೇಕು. ಕ್ರಮ ಸಂಖ್ಯೆ ಎರಡು, ಆದಷ್ಟು ಬೇಗ ಕ್ರಮ ಸಂಖ್ಯೆ ಎರಡು ತಂಡದ ಸದಸ್ಯರು ವೇದಿಕೆಗೆ ಬರಬೇಕು. ಕಿರಿಯರ ವಿಭಾಗದಲ್ಲಿ ಉತ್ತಮವಾಗಿರುವಂತಹ ಕುಣಿತ ಭಜನೆಯ ಸ್ಪರ್ಧೆಯಲ್ಲಿ ಭಾಗವಹಿಸಿ ನಮ್ಮ ಕಾರ್ಯಕ್ರಮವನ್ನ ಚಂದಗಾಣಿಸಿಕೊಟ್ಟಂತಹ ಮಕ್ಕಳು ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಆ ಎಲ್ಲಾ ಮಕ್ಕಳಿಗೆ ಒಂದು ಜೋರಾಗಿರುವಂತಹ ಕೈ ಚಪ್ಪಾಳೆ ಬರಬೇಕು. ಐನಂತ ಬೇಗ ವೇದಿಕೆ ಬರೋಡು ಬಂದು ಭಿನ್ನ ಪರಮತನುವೆ ಕಾಟಿಪಳ್ಳ. ಎಲ್ಲ ಮಕ್ಕಳಿಗೆ ಗೌರವಧನ, ಅದೇ ರೀತಿ ಪ್ರಮಾಣ ಪತ್ರ, ಅದೇ ರೀತಿ ಶಾಲನ್ನು ಹೊದಿಸಿ ಅವರಿಗೆ ಗೌರವವನ್ನು ಸಲ್ಲಿಸಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಇನ್ನೊಂದು ಕ್ರಮ ಸಂಖ್ಯೆ, ಕ್ರಮ ಸಂಖ್ಯೆ ನಾಲ್ಕು, ದಯವಿಟ್ಟು ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಕ್ರಮ ಸಂಖ್ಯೆ ನಾಲ್ಕು, ಕ್ರಮ ಸಂಖ್ಯೆ ನಾಲ್ಕು ಆದಷ್ಟು ಬೇಗ ವೇದಿಕೆಯ ಮುಂಭಾಗಕ್ಕೆ ಬರಬೇಕಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಧನ್ಯವಾದ. ಪರಶುರಾಮ ಕುಣಿತ ಭಜನಾ ಮಂಡಳಿ ಬೋರುಗುಡ್ಡೆ, ಕ್ರಮ ಸಂಖ್ಯೆ ನಾಲ್ಕು ವೇದಿಕೆಗೆ ಬರಬೇಕು. ಪರಶುರಾಮ ಕುಣಿತ ಭಜನಾ ಮಂಡಳಿ ಬೋರುಗುಡ್ಡೆ, ತುಂಬ ಹೃದಯದ ಧನ್ಯವಾದ. ಸೋಮನಾಥ ದೇವರ ಅನುಗ್ರಹ, ವಿಠೋಬನ ಅನುಗ್ರಹ ಸದಾಕಾಲ ನಿಮ್ಮ ಜೊತೆಗಿರಲಿ ಅನ್ನುವಂತಹ ಆಶಯದೊಂದಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಕ್ರಮ ಸಂಖ್ಯೆ ನಾಲ್ಕು, ಎಲ್ಲ ಮಕ್ಕಳಿಗೆ ಧನ್ಯವಾದ. ಪರಶುರಾಮ ಕುಣಿತ ಭಜನಾ ಮಂಡಳಿ ಬೋರುಗುಡ್ಡೆ ವೇದಿಕೆಗೆ ಬರಬೇಕು. ಗೌರವ ಧನವನ್ನ ಯಾಕೆ ಇಷ್ಟು ಬೇಗ ಕೊಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಬಹಳ ದೂರದಿಂದ ಬಂದಂತಹ ಮಕ್ಕಳಿದ್ದಾರೆ. ಈ ನಿಟ್ಟಿನಲ್ಲಿ ಅವರನ್ನ ಕಾಯಿಸುವುದು ಸರಿಯಲ್ಲ ಎನ್ನುವಂತಹ ನಿಟ್ಟಿನಲ್ಲಿ ಅವರಿಗೆ ಗೌರವಧನ ಪ್ರಮಾಣ ಪತ್ರವನ್ನು ನೀಡುತ್ತಾ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಪರಶುರಾಮ ಕುಣಿತ ಭಜನಾ ಮಂಡಳಿ ಬೋರುಗುಡ್ಡೆ. ಅದೇ ರೀತಿ ಶ್ರೀರಾಮ ಭಜನಾ ಮಂಡಳಿ ಈಶ್ವರಕಟ್ಟೆ, ಕ್ರಮ ಸಂಖ್ಯೆ ಏಳು, ಆದಷ್ಟು ಬೇಗ ವೇದಿಕೆಯ ಮುಂಭಾಗಕ್ಕೆ ಬರಬೇಕು. ಶ್ರೀರಾಮ ಭಜನಾ ಮಂಡಳಿ ಈಶ್ವರಕಟ್ಟೆ.
ತುಂಬ ಹೃದಯದ ಧನ್ಯವಾದ ಪರಶುರಾಮ ಕುಣಿತ ಭಜನಾ ಮಂಡಳಿ ಬೋರುಗುಡ್ಡೆ. ಅದೇ ರೀತಿ ಮುಂದಕ್ಕೆ ಶ್ರೀರಾಮ ಭಜನಾ ಮಂಡಳಿ ಈಶ್ವರಕಟ್ಟೆ, ಕ್ರಮ ಸಂಖ್ಯೆ ಏಳು ವೇದಿಕೆ ಬರಬೇಕು. ಚಿಕ್ಕ ಚಿಕ್ಕ ಮಕ್ಕಳಿಗೆ ಆಶೀರ್ವಾದ ಯಾವುದಂತ ಕೇಳಿದ್ರೆ ಕೈ ಚಪ್ಪಾಳೆ ಮಾತ್ರ, ಬೇರೆ ಯಾವುದನ್ನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲ ಮಕ್ಕಳಿಗೆ ಪ್ರೇರಣೆಯ ಆಶೀರ್ವಾದ, ಮುಂದಿನ ದಿನಗಳಲ್ಲಿ ಭಜನೆಯನ್ನ ಮನೆಯಲ್ಲೂ ಹಾಡುವಂತಹ ಪ್ರಯತ್ನ, ಮಂಡಳಿಗಳಿಗೆ ಜೊತೆಯಾಗಿ ಬರುವಂತಹ ಪ್ರಯತ್ನ, ಜೊತೆ ಸೇರಿಕೊಂಡು ಒಗ್ಗಟ್ಟಿನಲ್ಲಿ ಬಲವಿದೆ ಎನ್ನುವಂತಹ ನಿಟ್ಟಿನಲ್ಲಿ ಭಜನೆಯನ್ನ ಹಾಡುತ್ತಾ ಇನ್ನಷ್ಟು ಆ ಭಜನೆಯ ಜೇಂಕಾರ ಸಕಾರಾತ್ಮಕ ಶಕ್ತಿಯನ್ನ ಅವರಿಗೆ ನೀಡಲಿ, ಉತ್ತಮವಾಗಿರುವಂತಹ ವಿದ್ಯೆ ಬುದ್ಧಿಯನ್ನ ಕೊಡಲಿ ಎನ್ನುವಂತಹ ಆಶಯದೊಂದಿಗೆ ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ. ತುಂಬ ಹೃದಯದ ಧನ್ಯವಾದ. ಹಿರಿಯರ ವಿಭಾಗದಲ್ಲಿ ಕ್ರಮ ಸಂಖ್ಯೆ ಒಂದು ಸುಬ್ರಹ್ಮಣ್ಯ ಭಜನಾ ಮಂಡಳಿ ನೀರು ಮಾರ್ಗ ವೇದಿಕೆಗೆ ಬರಬೇಕು. ಕ್ರಮ ಸಂಖ್ಯೆ ಒಂದು ಸುಬ್ರಹ್ಮಣ್ಯ ಭಜನಾ ಮಂಡಳಿ ನೀರ್ಮಾರ್ಗ. ಅದೇ ರೀತಿ ಕ್ರಮ ಸಂಖ್ಯೆ ಎರಡು ವಿಜಯ ವಿಠಲ ಭಜನಾ ಮಂಡಳಿ ಜೋಕಟ್ಟೆ. ದಯವಿಟ್ಟು ಕರೆದವರು ಆದಷ್ಟು ಬೇಗ ವೇದಿಕೆಗೆ ಬರಬೇಕು. ಹಿರಿಯರ ವಿಭಾಗದಲ್ಲಿ ಕ್ರಮ ಸಂಖ್ಯೆ ಒಂದು ಸುಬ್ರಹ್ಮಣ್ಯ ಭಜನಾ ಮಂಡಳಿ ನೀರು ಮಾರ್ಗ. ಗೌರವ ಧನ, ಅದೇ ರೀತಿ ಪ್ರಮಾಣ ಪತ್ರವನ್ನ, ಅದೇ ರೀತಿ ಸ್ಮರಣಿಕೆ, ಅದೇ ರೀತಿ ಶಾಲನ್ನು ಹೊದಿಸಿ ಅವರಿಗೆ ಗೌರವವನ್ನು ಸಲ್ಲಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಕ್ರಮ ಸಂಖ್ಯೆ ಒಂದು ಸುಬ್ರಹ್ಮಣ್ಯ ಭಜನಾ ಮಂಡಳಿ ನೀರು ಮಾರ್ಗ. ಕೈ ಚಪ್ಪಾಳೆಯೊಂದಿಗೆ ಹರಸಿ ಹಾರೈಸಬೇಕು. ಧನ್ಯವಾದ. ಕ್ರಮ ಸಂಖ್ಯೆ ಎರಡು ವಿಜಯ ವಿಠ ವಿಜಯ ವಿಠಲ ಭಜನಾ ಮಂಡಳಿ ಜೋಕಟ್ಟೆ ವೇದಿಕೆ ಬರಬೇಕು. ಕ್ರಮ ಸಂಖ್ಯೆ ನಾಲ್ಕು ಶ್ರೀರಾಮ ಭಜನಾ ಮಂಡಳಿ ಕೋಡಿಕಲ್. ಶ್ರೀರಾಮ ಭಜನಾ ಮಂಡಳಿ ಕೋಡಿಕಲ್ ಕ್ರಮ ಸಂಖ್ಯೆ ನಾಲ್ಕು ವೇದಿಕೆ ಬರಬೇಕು. ಅದೇ ರೀತಿ ಕ್ರಮ ಸಂಖ್ಯೆ ಏಳು ಶ್ರೀ ಸೀತಾರಾಮ ಭಜನಾ ಮಂಡಳಿ ನಾರಳ ಗಂಜಿಮಠ. ಅದೇ ರೀತಿ ಕ್ರಮ ಸಂಖ್ಯೆ ಏಳು ಶ್ರೀ ಸೀತಾರಾಮ ಭಜನಾ ಮಂಡಳಿ ನಾರಳ ಗಂಜಿಮಠ. ಆದಷ್ಟು ಬೇಗ ಬರಬೇಕು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಶ್ರೀರಾಮ ಭಜನಾ ಮಂಡಳಿ ಕೋಡಿಕಲ್, ಶ್ರೀ ಸೀತಾರಾಮ ಭಜನಾ ಮಂಡಳಿ ನಾರಳ ಗಂಜಿಮಠ. ಇನಿ ಭಜನದ ಸ್ಪರ್ಧೆ ಅಂದು ನಮ್ಮ ಪುದರದೀತ ಅಂಡ ಬಂದುಲೆ ಒಂದು ಕುಣಿತ ಭಜನದ ಸ್ಪರ್ಧೆ ಅಂದು ಪುದರ್ದಾಯಕ ದೀತ ಅಂದ ಕೇಂಡ ಅವೇತೋ ದಾಸರ್ನಕಲು ಪಂತಿನ ಪದ ಅವೂವ ಮೂಲೆಡಿತ್ತಂಡು ಆ ಮೂಲೆಡಿತ್ತಿನ ಪದ ಇನಿ ನಮ್ಮ ಜೋಕುಲ್ನ ಬಾಯಿಡ್ ಬರೊಂದುಂಡು ಪಂದಾಂಡ ಇದು ಭಾಗ್ಯ ಅಂದ ನಮ್ಮ ಪನೋಡು ನಿಜವಾದ ದಯಗಂದ ಕೆಂಡ ಒಂದೊಂಜಿ ಕುಶಿತ ವಿಚಾರ. ಕುಣಿತ ಭಜನದ ಮುಖೇನವಾದ ದಾಸ ಸಾಹಿತ್ಯ ಒಂಜಾತ ಬೆಲೆ ತಿಕ್ಕೊಂದುಂಡು, ಆ ದಾಸೇರ್ ಬಂತಿನಂಚಿನ ಪದಟಿಪ್ಪುನಂಚಿನ ಒಂಜಾತ ಅರ್ಥಕ ಬೆಲೆ ತಿಕ್ಕೊಂದುಂಡು ಪನ್ಪುನ ನಿಟ್ಟಿಡು ಬಾರಿ ಪೊರ್ಲ ಕುಣಿತ ಭಜನದ ಅಟ್ಟನೆ ಆತಂಡು. ಜೋಕುಲು ಮಾತಿರ್ಲ ಒಟ್ಟಾವಡು ಕುಣಿತ ಭಜನದ ಮುಖೇನ ಪಜ್ಜೆ ಪಾಡೊಂದು ನಲಿಪೋಡು ಆ ದೇವರನ ಸಾಕ್ಷಾತ್ಕಾರ ಆಕ್ಲೆಗ್ ಆವಡು ಪನ್ಪುನಂಚಿನ ಆಶ್ರಯಡ್ ಕುಣಿತ ಭಜನದ ಆಯೋಜನೆ ಮಲ್ದ ಶ್ರೀ ಸೀತಾರಾಮ ಭಜನಾ ಮಂಡಳಿ ವೇದಿಕೆ ಬರುಡು. ಶಾಲು ಹೊದಿಸಿ ಸ್ಮರಣಿಕೆಯನ್ನು ಕೊಟ್ಟು ಗೌರವಧನ ಅದೇ ರೀತಿ ಪ್ರಮಾಣ ಪತ್ರವನ್ನು ಕೊಟ್ಟು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಆತ್ಮೀಯರೇ, ಇಲ್ಲಿಗೆ ಗೌರವಧನ ಅದೇ ರೀತಿ ಪ್ರಮಾಣ ಪತ್ರವನ್ನ ಕೊಟ್ಟಾಗಿದೆ. ತೀರ್ಪುಗಾರರಿಗೆ ವಿಶೇಷ ರೀತಿಯ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಕಾರ್ಯಕ್ರಮವನ್ನು ಬಿಟ್ಟುಕೊಡಬೇಕಾಗಿ, ಅನಿವಾರ್ಯವಾಗಿ ನೀವು ಬೇರೆ ಕಾರ್ಯಕ್ರಮಕ್ಕೆ ಹೋಗ್ಲಿಕ್ಕಿರುವುದರಿಂದ ನಿಮ್ಮನ್ನ ಕಾರ್ಯಕ್ರಮದಿಂದ ಬಿಟ್ಟುಕೊಡ್ತಾ ಇದ್ದೇವೆ. ಧನ್ಯವಾದ, ತುಂಬು ಹೃದಯದ ವಂದನೆಗಳು.